ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ, ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ, ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಭಾಗ್ಯದ ಸಿರಿಯೇ ಸೌಭಾಗ್ಯದ ಸಿರಿಯೇ, ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ, ಬಾರೇ ನಮ್ಮನೆಗೆ ದಾಮೋದರನ ಸೇರಿ, ಬಾರೇ ನಮ್ಮನೆಗೆ ದಾಮೋದರನ ಸೇರಿ, ಸೇರಿದ ಸಜ್ಜನರೋಳು ಭಾರಿ ಪೂಜೆಗೊಳ್ಳಲು ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಅಚ್ಚ ಮುತ್ತಿನ ಹಸೆಗೆ ಮುತ್ತೈದೆರೆಲ್ಲ ಮುತ್ತ ತೂರುತ ಭಕ್ತಿಂ ಕರೆವರೇ, ಛತ್ರ ಚಾಮರ ದೀಪ ಧೂಪಾದಿಗಳಿಂದರ್ಚಿಸಿ ಭಕ್ತಿಯಿಂದ ಕರೆಯುವರೇ ಭಾಗ್ಯದ ಸಿರಿಯೇ, ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಘಮ ಘಮ ಪುನುಗು ಸಂಪಿಗಿ ತೈಲ ಹಚ್ಚಿ ಪಚ್ಚ ಕರ್ಪೂರದ ಬೆಚ್ಚನೆ ನೀರೆರೆವರು, ದಾರಿದ್ರ ನಾಸಿ ಸಮ್ಮಾಯನುತ ಹರಿದ್ರ ಕುಂಕುಮ ಕೊಟ್ಟು ಆದರದಿ ಕರೆವರೆ ಅನಂತ ವೈಭವನ ರಾಣಿ ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಹಚ್ಚ ಹಸುರಿನ ಪಟ್ಟೆ ನಡುವಲಿ ನಲಿ ನಲಿದಾಡೋ ನವರತ್ನ ಪಟ್ಟೆ, ಎಡಬಲದಲ್ಲಿ ಬಾಜು ಬಂದು ಗಳಿಟ್ಟು ಸಂಕಟ ಪರಿಹರಿಸೋ ವೆಂಕಟೇಶನೊಡಗೂಡಿ ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಹರಳು ಬಂಗಾರ ಜಡೆ ಮ್ಯಾಲೆ ಅರಳು ಮಲ್ಲಿಗೆ ದಂಡೆ ಮುಡಿದು ಹರಳಿನಾಲೆ ಬುಗುಡಿ ಲೋಲ ಕಲ್ಲಾಡಿಸುತ್ತ ಬಾಲನ ಸಲಹಿದವನ ಕೂಡ ಹಾಲ ಬೆಳದಿಂಗಳೋಳು ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಚತುರದಳದಿ ಮೆರೆವಳೆ ಚತುರ ವದನನ ಕೊರಳಿಗೆ ವನಮಾಲೆಯಾಗಿ ನಲಿವಳೆ ತುಳಸಿ ಇಲ್ಲದೆ ರಕ್ಷಣೆ ಇರಲಾರೆನೆಂಬ ಶ್ರೀಹರಿಗೆ ಚಲುವಿನ ನಲ್ಲೆಯಾಗಿ ಒಲವಿಂದ ಬಳಸುವಳೆ ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಎಳೆಯ ಮಾವಿನ ತೋರಣ ಕಬ್ಬು ಬಾಳೆ ದಿಂಡು ಚೆಂಡು ಹೂವಿನ ಚಪ್ಪರ ನಲಿ ನಲಿದಾಡೋ ನೆಲ್ಲಿ ಟೊಂಗಿಗಳಲ್ಲಿ ಸಾಲಂಕೃತ ಕನ್ಯಾದಾನಕ್ಕೆ ಅಲಂಕಾರಗೊಳ್ಳಲು ಬಾರೆ ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಕಾರ್ತಿಕ ಶುದ್ಧ ದ್ವಾದಶಿ ಗೋಧೂಳಿಯಲಿ ಗೋಗಳು ಕರುಗಳ ಸೇರೋ ಸಮಯದಿ ಋಷಿ ಪುಂಗವರು ಪಠಿಸೋ ಮಂಗಳಾಷ್ಟಕದಲ್ಲಿ ಶ್ರೀರಮ ವಿಠಲನ ಕೂಡ ಮಾಂಗಲ್ಯ ಕಟ್ಟಿಸಿಕೊಳ್ಳಲು ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಭಾಗ್ಯದ ಸಿರಿಯೇ ಸೌಭಾಗ್ಯದ ಸಿರಿಯೇ ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ, ಬಾರೇ ನಮ್ಮನೆಗೆ. ದಾಮೋದರನ ಸೇರಿ ಸೇರಿದ ಸಜ್ಜನರೋಳು ಭಾರಿ ಪೂಜೆಗೊಳ್ಳಲು ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ, ಬಾರಮ್ಮ ತುಳಸಿ ಬಾರೇ ನಮ್ಮನೆಗೆ. ಹರೇ ಶ್ರೀನಿವಾಸ.